ಎಲ್ಲರಿಗೂ ನಮಸ್ಕಾರಗಳು. ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲರನ್ನೂ ಸಮಾನವಾಗಿ ಗೌರವಿಸಬೇಕು. ದಟ್ಟವಾದ ಕಾಡು, ದೊಡ್ಡ ಆನೆಯೊಂದು ಆ ಕಾಡಿನಲ್ಲಿ ವಾಸವಾಗಿತ್ತು. ಹಾಗೆ ಕಾಡಿನ ರಸ್ತೆಯ ಎಲ್ಲೋ ಒಂದು ಕಡೆ ಇರುವೆಗಳೂ ಕೂಡ ಇರುತ್ತವೆ. ಎಲ್ಲ ಇರುವೆಗಳು ಒಟ್ಟಾರೆ ಸೇರಿ ಗೂಡು ಕಟ್ಟಿಕೊಂಡು ವಾಸವಾಗಿರುತ್ತವೆ. ಅಲ್ಲದೆ ಆಹಾರಕ್ಕಾಗಿ ತುಂಬ ಕಷ್ಟಪಡುತ್ತಿರುತ್ತವೆ. ಆದರೆ ಪುಟ್ಟ ಇರುವೆಗಳನ್ನು ನೋಡಿ ಆನೆ ತುಂಬ ನಗುತ್ತದೆ, ಕೀಳಾಗಿ ನೋಡುತ್ತದೆ. ತನ್ನ ಗಾತ್ರದ ಬಗ್ಗೆ ಇರುವೆಗಳ ಮುಂದೆ ಹೆಮ್ಮೆಯಿಂದ ಮಾತನಾಡುತ್ತದೆ. ಆದರೆ ಇದ್ಯಾವುದಕ್ಕೂ ಗಮನ ಕೊಡದೆ ಗಂಭೀರವಾಗಿ ಪರಿಗಣಿಸದ ಇರುವೆಗಳು ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಇರುತ್ತವೆ. ಪ್ರತಿದಿನ ಇರುವೆಗಳ ಗೂಡಿನ ಬಳಿಯಲ್ಲೇ ಸಾಗುವ ಮೂಲಕ ತೊಂದರೆ ಕೊಡುತ್ತದೆ. ಕೆಲವೊಮ್ಮೆ ತನ್ನ ಕಾಲಿನಿಂದ ಗೂಡನ್ನು ತುಳಿಯುತ್ತದೆ. ಅಷ್ಟು ಸಾಲದು ಎಂಬಂತೆ ಸೊಂಡಿಲಿನಿಂದ ಇರುವೆಗಳನ್ನು ಹೊಡೆಯುತ್ತಿತ್ತು. ಒಮ್ಮೆ ಸೊಂಡಿಲಿನಲ್ಲಿ ನೀರು ತುಂಬಿಸಿಕೊಂಡು ಬಂದು ಇರುವೆಗಳ ಮೇಲೆ ಎರಚಿ ತೊಂದರೆ ಕೊಡಲು ಆರಂಭಿಸಿತು. ಆನೆಯ ಈ ಅಟ್ಟಹಾಸದಿಂದ ಇರುವೆಗಳು ತುಂಬ ಬೇಸತ್ತಿದ್ದವು. ತಮ್ಮ ನೋವನ್ನು ವ್ಯಕ್ತಪಡಿಸುತ್ತಿದ್ದರೆ ಆನೆ ನಗುತ್ತಿತ್ತು. ಇರುವೆಗಳು ನೋವಿನಿಂದ ಕಿರುಚಿದರೆ ಆನೆ ಸಂತೋಷದಿಂದ ನಗುತ್ತಿತ್ತು. ನಿಮ್ಮನ್ನೆಲ್ಲ ನನ್ನ ಕಾಲಡಿಯಲ್ಲಿ ತುಳಿದು ಹಾಕುತ್ತೇನೆ ಎಂದು ಹೇಳುತ್ತದೆ. ಆದರೆ ಇರುವೆಗಳು ತಾಳ್ಮೆಯಿಂದಿದ್ದವು. ಆನೆಗೆ ಸೆಡ್ಡು ಹೊಡೆದು ಮತ್ತೆ ಇನ್ನೊಂದು ಗೂಡನ್ನು ಕಟ್ಟಿಕೊಳ್ಳಲು ಕೆಲಸ ಆರಂಭಿಸುತ್ತವೆ. ಹೊಸದಾಗಿ ಕಟ್ಟುತ್ತಿದ್ದ ಗೂಡನ್ನು ನೋಡಿದ ಆನೆಗೆ ಸಿಟ್ಟು ಬರುತ್ತದೆ. ಕೆರೆಗೆ ಹೋಗಿ ಸೊಂಡಿಲಿನಿಂದ ನೀರು ತಂದು ಮತ್ತೆ ಇರುವೆಗಳ ಮೇಲೆ ಎರಚುತ್ತದೆ. ಇದರೊಂದಿಗೆ ಇರುವೆಗಳು ಮತ್ತೆ ನಿರಾಶ್ರಿತವಾದವು. ಹೀಗೆ ಸುಮ್ಮನಿದ್ದರೆ ಆನೆ ನಮ್ಮ ಪ್ರಾಣವನ್ನೇ ತೆಗೆಯುವ ಸಾಧ್ಯತೆ ಇದೆ. ಹೀಗಾಗಿ ಇದಕ್ಕೆ ಚೆನ್ನಾಗಿ ಬುದ್ಧಿ ಕಲಿಸಬೇಕೆಂದು ನಿರ್ಧರಿಸುತ್ತವೆ. ಮರುದಿನ ಆನೆ ಬಂದಾಗ ಆನೆಯ ಸೊಂಡಿಲಿನೊಳಗೆ ಹೋಗಿ ಕುಳಿತುಕೊಳ್ಳುತ್ತವೆ. ಚೆನ್ನಾಗಿ ಕಚ್ಚುತ್ತವೆ. ಆನೆ ಎಷ್ಟೇ ಸರ್ಕಸ್ ಮಾಡಿದರೂ ಇರುವೆಗಳನ್ನು ಸೊಂಡಿಲಿನಿಂದ ಹೊರಗಡೆ ಹಾಕೋಕೆ ಸಾಧ್ಯವಾಗುವುದಿಲ್ಲ. ಗೂಡಿಗೆ ಹಾನಿ ಮಾಡಿ ನಮ್ಮನ್ನು ನಿರಾಶ್ರಿತರನ್ನಾಗಿ ಮಾಡಿದ್ದೀಯ, ನಿನ್ನ ಸೊಂಡಿಲಿನಲ್ಲೇ ಗೂಡನ್ನು ಕಟ್ಟಿಕೊಳ್ಳುತ್ತೇವೆ ಎಂದು ಇರುವೆಗಳು ಹೇಳುತ್ತವೆ. ಆಗ ಆನೆಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳುತ್ತದೆ. ಇನ್ನೊಮ್ಮೆ ಹೀಗೆ ಮಾಡುವುದಿಲ್ಲ ಎಂದು ಹೇಳಿದ ಬಳಿಕ ತನ್ನ ತಪ್ಪನ್ನು ಅರ್ಥ ಮಾಡಿಸಿ ಇರುವೆಗಳು ಸೊಂಡಿಲಿನಿಂದ ಹೊರಬರುತ್ತವೆ. ಇರುವೆಗಳ ನಾಯಕ ಎನಿಸಿಕೊಂಡವನು ಆನೆಗೆ ಹೀಗೆ ಹೇಳುತ್ತಾನೆ, ನಾವು ನಿನ್ನ ಕಣ್ಣಿಗೆ ಸಣ್ಣದಾಗಿ ಕಾಣಬಹುದು. ನಿಮ್ಮ ಕಣ್ಣಿಗೆ ಕಾಣಿಸದೆ ನಿನ್ನ ದೇಹವನ್ನು ಪ್ರವೇಶಿಸಬಹುದು.
ಆದರೂ ನಾವು ನಿನ್ನನ್ನು ಸಹಜೀವಿ ಎಂದು ಗೌರವಿಸುತ್ತೇವೆ. ಆದರೆ ನೀನು ನಿನ್ನ ಗಾತ್ರದ ಬಗ್ಗೆ ಹೆಮ್ಮೆ ಪಡುತ್ತಿರುವೆ. ಬಡವರಾಗಲಿ ಶ್ರೀಮಂತರಾಗಲಿ, ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲರನ್ನೂ ಸಮಾನವಾಗಿ ಗೌರವದಿಂದ ಕಾಣಬೇಕು. ಇಲ್ಲದಿದ್ದರೆ ಮುಂದೆ ಇಂಥ ಪಾಠಗಳನ್ನು ಮತ್ತಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸುತ್ತದೆ. ಅಂತಿಮವಾಗಿ ಆನೆ ಎಲ್ಲ ಇರುವೆಗಳ ಕ್ಷಮೆ ಯಾಚಿಸಿ ತನ್ನ ದಾರಿಯಲ್ಲಿ ಸಾಗುತ್ತದೆ. ಆನಂತರ ಇರುವೆಗಳು ಬಳಿಗೆ ಸುಳಿಯಲೇ ಇಲ್ಲ. ಒಟ್ಟಾರೆ ಸಾರಾಂಶದ ಅರ್ಥವೇನೆಂದರೆ, ಯಾರನ್ನೂ ನಾವು ಕೂಡ ಕೀಳಾಗಿ ಕಾಣಬಾರದು, ದಯೆಯಿಂದ ನೋಡಬೇಕು, ಸಾಧ್ಯವಾದರೆ ಸಹಾಯ ಮಾಡಬೇಕು, ಇಲ್ಲದಿದ್ದರೆ ಸುಮ್ಮನೆ ಇರಬೇಕು. ಇತರರನ್ನು ನೋಯಿಸುವಂತೆ ಮಾತನಾಡಬಾರದು. ಈ ದೊಡ್ಡ ಅರ್ಥ ಹೊಂದಿದಂತಹ ಪುಟ್ಟ ಕಥೆ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಮತ್ತು ನಿಮ್ಮೆಲ್ಲ ಪ್ರೀತಿ ಪಾತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.